ತುಮಕೂರು ದಸರಾ ಆಚರಣೆ ಮಾಡುವುದರ ಬಗ್ಗೆ ಒಂದು ಸಭೆಯನ್ನು ಕರೆದಿದ್ದೇವೆ. ಈ ಸಭೆಯಲ್ಲಿ ಸ್ಥಳೀಯ ಶಾಸಕರು ಆಗಿರ್ತಕ್ಕಂಥ ಮಾನ್ಯ ಜ್ಯೋತಿ ಗಣೇಶ್ ಅವರು ಮತ್ತು ಗ್ರಾಮಾಂತರ ಶಾಸಕರಾದ ಸುರೇಶ್ ಗೌಡರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಕಾರ್ಪೊರೇಷನ್ ಕಮಿಷನರು ಮತ್ತು ಎಲ್ಲ ಜಿಲ್ಲೆಯ ಅಧಿಕಾರಿಗಳು ಭಾಗವಹಿಸಿದ್ದಾರೆ. ಇದರಲ್ಲಿ ನಾವು ಪ್ರಥಮ ಬಾರಿಗೆ ಈ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ಸರ್ಕಾರದ ಅಧೀನದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರುಗಳು, ಜಿಲ್ಲಾ ಸಚಿವರು, ಸಚಿವರುಗಳು ಅವರ ನೇತೃತ್ವದಲ್ಲಿ ಆಗಬೇಕು ಅಂಥೇಳಿ ಒಂದು ಅಭಿಪ್ರಾಯಕ್ಕೆ ಬಂದಿದ್ದೇವೆ. ಮೈಸೂರಿನಲ್ಲಿ ಯಾವ ರೀತಿ ದಸರಾ ಆಗ್ತದೆ, ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಇಡೀ ವಿಶ್ವಕ್ಕೆ ಪ್ರಖ್ಯಾತಿಯಾಗಿರ್ತಕ್ಕಂಥ ರೀತಿಯಲ್ಲಿ ಮಾಡ್ತಾರೆ. ಆದರೆ ತುಮಕೂರಿನ ಸಂಬಂಧಪಟ್ಟ ಹಾಗೆ ಕಳೆದ ಮೂವತ್ತು ವರ್ಷದಿಂದ ಕೆಲವು ಹಿರಿಯ ನಾಗರಿಕರುಗಳು ಅವರೆಲ್ಲರೂ ಸೇರಿಕೊಂಡು ತುಮಕೂರಿನ ಹಬ್ಬವನ್ನು ಮಾಡ್ತಾಯಿದ್ರು. ಆದರೆ ಅದು ಒಂದು ವ್ಯವಸ್ಥಿತವಾಗಿ ಆಗಲಿ, ಇನ್ನೂ ಚೆನ್ನಾಗಾಗಲಿ ಅಂತೇಳಿ ನಾವು ಈ ಬಾರಿ ತುಮಕೂರು ದಸರಾ ಅಂಥೇಳಿ ಅದಕ್ಕೆ ಒಂದು ನಾಮಾಂಕಿತವನ್ನು ಮಾಡಿ ಅದನ್ನು ಆ ಒಂದು ಹಿನ್ನೆಲೆಯಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಎರಡು ದಿವಸ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ ಯುವಕರಿಗೆ ಸಂಬಂಧಪಟ್ಟ ಹಾಗೆ ಕ್ರೀಡೆಗಳನ್ನು ಆಯೋಜನೆ ಮಾಡುವಂಥದ್ದು, ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದು, ಜೊತೆಗೆ ಸಾರ್ವಜನಿಕರಿಗೆ ಸಂಬಂಧಪಟ್ಟ ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಮ್ಮ ಸಂಸ್ಕೃತಿಗೆ ನಮ್ಮ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕವಿಗೋಷ್ಠಿಗಳು, ಇವೆಲ್ಲವನ್ನು ಕೂಡ ಆಯೋಜನೆ ಮಾಡೋದಕ್ಕೆ ನಾವು ಕಾರ್ಯಕ್ರಮವನ್ನು ರೂಪಿಸ್ತೇವೆ. ಇದರ ಜೊತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಒಂದು ಮೆರವಣಿಗೆ ಆಗಬೇಕು ಅಂಥೇಳಿ ನಮ್ಮಲ್ಲಿರ್ತಕ್ಕಂಥ ಏನು ಎ ಬಿ ಸಿ ದೇವಸ್ಥಾನಗಳಿದೆ, ಆ ದೇವಸ್ಥಾನಗಳ ದೇವರುಗಳನ್ನೆಲ್ಲ ಅವತ್ತು ತಗೊಂಡು ಬರ್ತಾರೆ ಈ ಮೆರವಣಿಗೆಯಲ್ಲಿ. ಅದಕ್ಕೂ ಕೂಡ ಒಂದಿಷ್ಟು ಒಂದು ಸಮಿತಿಯನ್ನು ಮಾಡ್ತೇವೆ, ಅಲ್ಲಿ ಅವರು ಆಯ್ಕೆ ಮಾಡಿಕೊಳ್ತಾರೆ. ಇಡೀ ಊರನ್ನು ಅಲಂಕಾರ ಮಾಡಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಬೇಕು, ಊರಹಬ್ಬ ಆಗಬೇಕು. ಇದು ನಮ್ಮ ಈ ಭಾಗದಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಆಗಿರಲಿಲ್ಲ, ಅಂದರೆ ಬೇರೆ ಬೇರೆ ರೂಪದಲ್ಲಾಗಿತ್ತು. ಅದನ್ನು ಇನ್ನೂ ಹೆಚ್ಚಿನ ಪರಿಣಾಮಕಾರಿಯಾಗಿ ಮಾಡಬೇಕು ಅಂತೇಳಿ ಇದನ್ನು ನಾವು ಮಾಡ್ತೇವೆ. ಇದಕ್ಕೆ ಯಾರು ಒಂದು ಸಮಿತಿಯನ್ನು ಮಾಡ್ತೇವೆ, ಆ ಸಮಿತಿ ಮೇಲುಸ್ತುವಾರಿಗೆ ಎಲ್ಲವನ್ನು ನೋಡ್ಕೊಳ್ತಕ್ಕಂಥ ಒಂದು ಸಮಿತಿ, ಅದು ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲ ನಮ್ಮ ಸಚಿವರುಗಳೇನಿದ್ದಾರೆ, ಮಾನ್ಯ ರಾಜಣ್ಣವರು, ಸೋಮಣ್ಣ ಅವರು, ಜಯಚಂದ್ರ ಅವರು ಮತ್ತು ನಮ್ಮ ಎಮ್ ಎಲ್ ಎಗಳು ಅವರು ಕೂಡ ಅಧ್ಯಕ್ಷರುಗಳಿದ್ದಾರೆ. ಅವರೆಲ್ಲರನ್ನು ಕೂಡ ಸೇರಿಸಿಕೊಂಡು ಅವರ ಜೊತೆಯಲ್ಲಿ ಊರಿನ ಪ್ರಮುಖರು ಯಾರು ಹಿಂದೆ ಎಲ್ಲ ಆಯೋಜನೆ ಮಾಡ್ತಾಯಿದ್ರು, ಅದರಲ್ಲಿ ಅನೇಕ ಜನ ಇನ್ನೂ ಆಕ್ಟಿವ್ ಆಗಿದ್ದಾರೆ, ಅವರನ್ನು ಸೇರಿಸ್ಕೊಳ್ತೇವೆ. ಮತ್ತು ಇನ್ನು ಕೆಲವರು ಯಾರು ಆಸಕ್ತಿ ಇದೆ ಅವರನ್ನೆಲ್ಲ ಸೇರಿಸ್ಕೊಂಡು ಒಂದು ಸಮಿತಿಯನ್ನು ಮಾಡ್ತೇವೆ. ಇದೆಲ್ಲದಕ್ಕೂ ಮುಖ್ಯವಾಗಿ ಒಂದು ಒಂದು ಅಕೌಂಟೆಬಿಲಿಟಿ ಅಂತ ಏನು ಕರಿತೀವಿ, ಅದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಜಿಲ್ಲಾ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಾವು ಮಾಡ್ತೇವೆ. ಹಾಗಾಗಿ ಇವತ್ತು ಈ ಒಂದು ಸಭೆಯನ್ನು ಕರೆದಿರ್ತಕ್ಕಂಥ ಉದ್ದೇಶ, ಪ್ರಥಮವಾಗಿ ನಾವು ಒಂದು ಫ್ರೇಮ್ವರ್ಕನ್ನು ಮಾಡಿಕೊಳ್ಬೇಕು, ಅದಕ್ಕೆ ಯಾವ ರೀತಿ ಇರಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಈ ಸಭೆಯನ್ನು ಮಾಡಿದ್ದೇವೆ. ಇಲ್ಲ, ಮೈಸೂರು ದಸರಾಕ್ಕೂ ನಮಗೂ ಹೋಲ್ಸೋಕ್ಕಾಗೋದೇ ಇಲ್ಲ. ಮೈಸೂರು ದಸರಾ ಪುರಾತನ ಕಾಲದಿಂದ ನಡ್ಕೊಂಡು ಬಂದಿದೆ ಮತ್ತು ನೂರಾರು ಕೋಟಿ ರೂಪಾಯಿ ಅದಕ್ಕೆ ಹಣ ಖರ್ಚಾಗ್ತದೆ. ಅದ್ರ ಜೊತೆಗೆ ಅಲ್ಲಿ ಮೈಸೂರು ದಸರಾ ಅಂತ ಹೇಳಿದ್ರೆ ಮಹಾರಾಜರಿದ್ದರು, ಮಹಾರಾಜರು ಅಂಬಾರಿ ಮೇಲೆ ಕೂತ್ಕೊಂಡು ಹೋಗ್ತಕ್ಕಂಥ ನಮ್ಮ ಸಂಪ್ರದಾಯ ಏನಿತ್ತು ಅದರ ಹಿನ್ನೆಲೆ ಎಲ್ಲ ಬಹಳ ದೊಡ್ಡ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇರ್ತಕ್ಕಂಥದ್ದು. ಅದಕ್ಕೆ ನಾವು ಯಾವುದನ್ನು ಹೋಲ್ಸೋಕ್ಕಾಗೋದಿಲ್ಲ. ನಾವು ಇಲ್ಲಿ ನಮ್ಮ ತುಮಕೂರಿಗೆ ಸಂಬಂಧಪಟ್ಟಂಥ ಅನೇಕ ಕಾರ್ಯಕ್ರಮಗಳನ್ನು ನಾವು ಪರಿಚಯ ಮಾಡಿಕೊಡ್ತೇವೆ.
ಈಗ ಮೆರವಣಿಗೆ ಮಾಡೋದಾದ್ರೆ ಯಾವ ದೇವಿಯ ಮೆರವಣಿಗೆ ಮಾಡಲಾಗುತ್ತೆ?
ಇನ್ನು ನಾವು ಅವ್ರ ಕಮಿಟಿಯವರು ಡಿಸೈಡ್ ಮಾಡ್ತಾರೆ.
ಬಜೆಟ್ ಎಷ್ಟು ಸರ್?
ನಾವು ಈಗ ಸರ್ಕಾರದ ವತಿಯಿಂದ ಈಗಾಗಲೇ ಒಂದು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೇವೆ. ಇನ್ನೂ ಕೂಡ ಬೇರೆ ಬೇರೆ ಸಾರ್ವಜನಿಕರು ಮತ್ತು ಈ ಬೇರೆ ಬೇರೆ ಇಲಾಖೆಯಲ್ಲಿ ಸಣ್ಣ ಪುಟ್ಟ ಖರ್ಚಿಗೆ ಆಗ್ತಕ್ಕಂಥ ಹಣವನ್ನು ಕೂಡ ನಾವು ಕೊಡ್ತೇವೆ. ಯಾಕೆಂದರೆ ಭಾಳ ಯಶಸ್ವಿಯಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಅಂಬಾರಿ ಯಾವ ಥರ?
ಅದನ್ನೆಲ್ಲ ಸಮಿತಿ ಸಮಿತಿಯವರಿಗೆ ಸಾಂಸ್ಕೃತಿಕ ಸಮಿತಿ ಅಂತೇಳಿ, ಮೆರವಣಿಗೆ ಸಮಿತಿ ಅಂತೇಳಿ ಅವೆಲ್ಲ ಮಾಡಿದ್ದಾರೆ, ಅವರು ತೀರ್ಮಾನ ಮಾಡ್ತಾರೆ.
ಅಂದರೆ ಇಡೀ ಸಿಟಿಯಲ್ಲೆಲ್ಲ ಸ್ಪ್ರೆಡ್ ಆಗಿರುತ್ತೆ ಕಾರ್ಯಕ್ರಮ.
ಎಲ್ಲ ನಾವು ಒಂದು ರೂಟ್ ಮ್ಯಾಪ್ ನಿಮಗೆ ಕೊಡ್ತೀವಿ ಆಮೇಲೆ. ಅದನ್ನು ಎಲ್ಲಿಂದ ಪ್ರಾರಂಭ ಆಗಿ ಎಲ್ಲಿ ಎಂಡ್ ಆಗಬೇಕು ಮತ್ತು ಆ ಎಂಡ್ ಪಾಯಿಂಟ್ನಲ್ಲಿ ಈಗ ತೆಪ್ಪ ತೆಪ್ಪ ತೆಪ್ಪೋತ್ಸವ ಮಾಡಬೇಕು ಅಂತೆಲ್ಲ ಸಲಹೆಗಳು ಬಂದಿದೆ. ಅದನ್ನೆಲ್ಲ ಫೈನಲ್ ಆಗಿ ಒಂದು ಹಂತಕ್ಕೆ ಒಂದು ಎರಡು ಮೂರು ದಿವಸದಲ್ಲಿ ಅಥವಾ ಒಂದು ವಾರದೊಳಗಾಗಿ ಎಲ್ಲ ಮಾಡ್ತೀವಿ.
ಅಂಬಾರಿ ಆಕರ್ಷಣೆ ಆನೆ ಏನಾದ್ರು ಇರುತ್ತಾ ಸರ್?
ಆನೆಗಳು ಇರುತ್ತೆ, ಆನೆಗಳಿರುತ್ತೆ, ಆಮೇಲೆ ಕುದುರೆಗಳಿರುತ್ತೆ, ಅದ್ರ ಜೊತೆಲಿ ನಾವೆಲ್ಲ ಇರ್ತೀವಿ.